Hi guys, welcome to Mr Ganesh A1 YouTube channel. Guys, ನಾನು ಮೊದಲು ಒಂದು ವಿಡಿಯೋನ ಪ್ಲೇ ಮಾಡಿದೆ, ಅದ್ರಲ್ಲಿ ನೋಡಿದ್ದೀರಾ ಅನ್ಕೊಂಡಿದ್ದೀನಿ ಯಾವ ರೀತಿ ಜನಗಳ ಒಂದು ನೂಕು ನುಗ್ಗಲು ಆಗ್ತಾ ಇದೆ ಅಂತೇಳಿ. ಈ ನೂಕು ನುಗ್ಗಲ ಮಧ್ಯೆನೇ 10ರಿಂದ 15 ಜನ ಸಾವಿಗೀಡಾಗಿದ್ದಾರೆ. ಅಲ್ಲದೆ 30ಕ್ಕೂ ಅಧಿಕ ಮಂದಿಗೆ ಗಂಭೀರವಾದ ಗಾಯಗಳಾಗಿದೆ. ಈ ಒಂದು ಸಮಯಕ್ಕೆ 10ರಿಂದ 15 ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ಜೊತೆ 30ಕ್ಕೂ ಅಧಿಕ ಮಂದಿಗೆ ಗಂಭೀರವಾಗಿ ಗಾಯವಾಗಿದೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಜೊತೆಗೆ ಈ 30ಕ್ಕೂ ಅಧಿಕ ಮಂದಿ ಏನ್ ಗಂಭೀರವಾಗಿ ಗಾಯ ಆಗಿತ್ತು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಜೊತೆಗೆ ಆಸ್ಪತ್ರೆಗೆ ಹೋಗುವಂತ ಒಂದು ಆಂಬುಲೆನ್ಸ್ಗೆ ಬೆಂಕಿ ಸಹ ಬಿದ್ದಿದೆ. ಆ ಒಂದು ವಿಡಿಯೋನ ನಾನು ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿದ್ರಲ್ಲ, ಈ ಒಂದು ಆಂಬುಲೆನ್ಸ್ಗೂ ಸಹ ಬೆಂಕಿ ಬಿದ್ದಿರುವಂತದ್ದು. ಮಹಾ ಒಂದು ದುರಂತನೇ ನಡೀತಾ ಇದೆ ಕುಂಭಮೇಳದಲ್ಲಿ ಅಂತ ಹೇಳಬಹುದು. ಈ ಸಾವಿನ ಸಂಖ್ಯೆ ಏನಿದೆ ಇದು ಇನ್ನೂ ಹೆಚ್ಚಾದರೂ ಸಹ ನಾವು ಆಶ್ಚರ್ಯ ಪಡುವಂತಿಲ್ಲ. ಯಾಕಂತಂದ್ರೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಭಕ್ತಾದಿಗಳು ಬರುವಂತ ಒಂದು ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ನಾವು ವಹಿಸಬೇಕಾಗಿರುತ್ತೆ. ಅಲ್ಲಿನ ಒಂದು ಸರ್ಕಾರ ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿತ್ತ ಅನ್ನೋ ಒಂದು ಪ್ರಶ್ನೆ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ. ಬಟ್ 30ಕ್ಕೂ ಅಧಿಕ ಮಂದಿಗೂ ಸಹ ಗಂಭೀರವಾಗಿ ಗಾಯಗಳಾಗಿವೆ. ನೋಡೋಣ, ಈ ಒಂದು ಸಾವಿನ ಸಂಖ್ಯೆ ಆಗಿರ್ಬೋದು ಅಥವಾ ಗಂಭೀರವಾಗಿ ಗಾಯವಾಗಿರುವ ಸಂಖ್ಯೆ ಆಗಿರ್ಬೋದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಬಟ್ ಈಗ ಸದ್ಯದ ಪರಿಸ್ಥಿತಿಗೆ ಮಾತ್ರ 10ರಿಂದ 15 ಮಂದಿ ಸಾವನ್ನಪ್ಪಿದ್ದಾರೆ. ಜೊತೆಗೆ 30ಕ್ಕೂ ಹೆಚ್ಚು ಮಂದಿಗೆ ಗಂಭೀರವಾಗಿ ಗಾಯವಾಗಿದೆ ಅಂತೇಳಿ ಸುದ್ದಿ ಅಂತೂ ಬರ್ತಾ ಇದೆ. ನೋಡೋಣ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತೇಳಿ. ಏನ್ ಈ ಕುಂಭಮೇಳ ನಡೀತಾ ಇದೆ ಪ್ರಯಾಗ್ರಾಜ್ನಲ್ಲಿ, ಪ್ರಯಾಗ್ರಾಜ್ನ ಮುಖ್ಯಮಂತ್ರಿ ಆದಂತ ಯೋಗಿ ಆದಿತ್ಯನಾಥ್ ಅವರಿಗೆ ಮೋದಿ ಅವರು ಕರೆಯನ್ನ ಮಾಡಿ ಇಲ್ಲಿನ ಒಂದು ಪರಿಸ್ಥಿತಿಯನ್ನ ವಿಚಾರಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ವಿಚಾರಿಸಿದರೆ ಸಾಕಾಗುವುದಿಲ್ಲ, ಅದಕ್ಕೆ ಬೇಕಾದಂತ ಒಂದು ಕ್ರಮಗಳನ್ನ ಸಹ ವಹಿಸಬೇಕಾಗುತ್ತದೆ. ಈ ಒಂದು ಮಹಾ ಕುಂಭಮೇಳದಲ್ಲಿ ಇನ್ನು ಏನೇನಾಗುತ್ತೆ ಅಂತೇಳಿ ಕಾದು ನೋಡೋಣ ಅಂತೇಳಿ ಹೇಳ್ತೀನಿ. ಮತ್ತೆ ಮುಂದೆ ಕುಂಭಮೇಳದಲ್ಲಿ ಏನೇನ್ ನಡೀತಾ ಇದೆ, ಯಾವ ರೀತಿ ಆಗ್ತಾ ಇದೆ ಅಂತೇಳಿ ಪ್ರತಿಯೊಂದನ್ನು ಸಹ ನಾನು ನ್ಯೂಸ್ ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನಮ್ಮ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮುಂದಿನ ವಿಡಿಯೋ ಹಾಕ್ತಿದ್ದಾಗೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, thank you for watching guys.